ಹಲೋ ಫ್ರೆಂಡ್, ಸುಚಿತ್ರ ಗೋವಿನ ಕತೆ ಭಾಗ ಎರಡು. ನಾನು ಇದುವರೆಗೆ ಗೊಲ್ಲ ಹೇಗೆಲ್ಲ ಸಿಂಗರಿಸ್ಕೊಂಡು ಗೋವುಗಳನ್ನು ತನ್ನ ಬಳಿಗೆ ಕರೆಯುತ್ತಿದ್ದ ಅನ್ನುವರೆಗೆ ಹೇಳಿದ್ದೆ. ಮುಂದಿನ ಭಾಗ ಸ್ವಲ್ಪ ಹೇಳ್ತೇನೆ ಇವತ್ತು. ಮತ್ತೆ ಮುಂದಿನ ಭಾಗ, ಮತ್ತು ಭಾಗ ಒಂದು, ಎರಡು, ಮೂರು ಹೀಗೆ ಹೇಳ್ತೇನೆ. ಎಷ್ಟುವರೆಗೆ ಆಗುತ್ತೆ ಅಷ್ಟು ಮಾತ್ರ. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ್ತ ಗೊಲ್ಲಗೌಡನು ಬಳಸಿರುವ ತುರುಗಳನ್ನು ಬಳಿಗೆ ಕರೆದನು ಗೊಲ್ಲನು. ಪಾರ್ವತಿ ಲಕ್ಷ್ಮಿಯೇ ಬಾರೆ, ಸರಸ ಸದ್ಗುಣವನಿತೆ ಬಾರೆ, ಸರಸ್ವತಿ ಮಾಣಿಕ್ಯವೇ ಬಾ ಎಂದು ಸರಸದಿಂ ಗೊಲ್ಲ ಕರೆದನು. ಉದಯ ಭಾಸ್ಕರ ದೇವಿ ಬಾರೆ, ಚದುರ ಗುಣ ಸಂಪನ್ನೆ ಬಾರೆ, ಹೃದಯ ನಿರ್ಮಲೆ ನೀನು ಬಾರೆಂದು ಮುದದಳು ಗೊಲ್ಲ ಕರೆದನು. ಧರ್ಮದೇವಿ ನೀನು ಬಾರೆ, ಧರ್ಮಗುಣದ ತಾಯಿ ಬಾರೆ, ಧರ್ಮವತಿಯೇ ನೀನು ಬಾರೆಂದು ಪ್ರೇಮದೋಳು ಗೊಲ್ಲ ಕರೆದನು. ಗಂಗೆ ಬಾರೆ ಗೌರಿ ಬಾರೆ, ತುಂಗಭದ್ರೆ ನೀನು ಬಾರೆ, ಭೃಂಗ ಸಂಕುಂತಳೆ ನೀನು ಬಾರೆಂದು ಅಂಗೈಸಿ ಗೊಲ್ಲ ಕರೆದನು. ರಂಗನಾಯಕಿ ನೀನು ಬಾರೆ, ರಘುಕುಲೋತ್ತಮೆ ನೀನು ಬಾರೆ, ಅಂಗನಾಮಣಿ ನೀನು ಬಾರೆಂದು ಅಂಗೈಸಿ ಗೊಲ್ಲ ಕರೆದನು. ಪುಣ್ಯಕೋಟಿಯ ನೀನು ಬಾರೆ, ಪುಣ್ಯವಾಹಿನಿ ನೀನು ಬಾರೆ, ಪುಣ್ಯಗುಣ ಸಂಪನ್ನೆ ಬಾರೆಂದು ನಾಣ್ಯದಿಂ ಗೊಲ್ಲ ಕರೆದನು. ಕಾಮಧೇನುವೆ ನೀನು ಬಾರೆ, ಭೂಮಿ ದೇವಿಯೇ ನೀನು ಬಾರೆ, ರಾಮಗಿಣಿಯೇ ನೀನು ಬಾರೆಂದು ಪ್ರೇಮದೊಳು ಗೊಲ್ಲ ಕರೆದನು. ಭಾಗ್ಯಲಕ್ಷ್ಮಿಯೇ ನೀನು ಬಾರೆ, ಭಾಗ್ಯ ಸುಗುಣ ಚಾರಿತ್ರ್ಯ ನೀನು ಬಾರೆ, ಯೋಗಮತಿಯೇ ನೀನು ಬಾರೆಂದು ಬೇಗದಿಂ ಗೊಲ್ಲ ಕರೆದನು. ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಪಶುಗಳು ಬಂದವಾಗ ಜೆಲ್ಲು ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಬಿಂದಿಗೆಯಲ್ಲಿ ಪಾಲು ತುಂಬಿ ಸಂದಣಿಸಿದ ಪಶುಗಳನ್ನು ಚಂದದಿಂದ ಅರಣ್ಯಕ್ಕಾಗಿ ಗೋವಿಂದ ಎಂದು ಹೊಡೆದನು. ಒಡನೆ ದೊಡ್ಡಿಯ ಬಿಡುತ್ತ ಪಶುಗಳು ನಡೆದವಾಗ ಅರಣ್ಯಕ್ಕಾಗಿ ಕಡಲ ಮೇಘವು ತೆರಳುವಂದದಿ ನಡೆದವಾಗ ಅರಣ್ಯಕ್ಕೆ.
ಎಸಳ ಹುಲ್ಲೆ ಬಣ್ಣದವುಗಳು ಮುಸುಕು ಬಣ್ಣದ ಕೆಂದ ಪಸುಗಳು ರಸಿಕವಾದ ಕಪಿಲ ಗೋಗಳು ವಿಶದವಾಗಿ ನಡೆದವು. ಕರವುಗಳು ಕದಪವುಗಳು ಸರಿದ ಪ್ರಾಯದ ಎತ್ತುಗಳು ದುರುಳ ಪ್ರಾಯದ ಗೋಗಳೆಲ್ಲ ತೆರಳಿದವು ಅರಣ್ಯಕ್ಕೆ. ಅಟ್ಟ ಬೆಟ್ಟದ ಕಿಬ್ಬಿಯೊಳಗೆ ಇಟ್ಟೆಡೆಯ ಬೆಟ್ಟಗಳ ನಡುವೆ ದಟ್ಟೈಸಿದ ಸಸಿಗಳೆಡೆಯಲು ಮುಟ್ಟಿ ಮೇಯ್ದವು ಹುಲ್ಲನು. ಅಕ್ಕಿಯಂತಹ ಹುಲ್ಲುಗಳನ್ನು ಸಕ್ಕರೆಯ ಹಳಿಯಂತೆ ಸವಿದು ಅಕ್ಕರಿಂದ ಹಾರಕೊಂಡು ಸೊಕ್ಕಿ ಸಂತಸಗೊಂಡವು. ಹರಿದು ಮೇಯ್ದ ಪಶುಗಳನ್ನು ಕರೆದು ತಂದನು ಗೊಲ್ಲಗೌಡನು. ಕೊರಳಗಂಟೆಯ ದಣಿರೆ ದಣಿರೆನೆ ಮರಳಿ ಬಂದವು ದೊಡ್ಡಿಗೆ. ಹಬ್ಬಿದ ಮಲೆ ಮಧ್ಯದೊಳಗೆ ಅದ್ಭುತನೆಂದೆಂಬ ವ್ಯಾಘ್ರನು ಗಬ್ಬಿತನದೊಳು ಬೆಟ್ಟದ ಅಡಿ ಕಿಬ್ಬಿಯೊಳು ತಾನಿರುವನು. ಒಡಲಿಗೇಳು ದಿವಸದಿಂದ ತಡೆದು ಆಹಾರ ಬಳಲಿ ವ್ಯಾಘ್ರನು ಅಡಗಿಕೊಂಡು ಗವಿಯ ಬಾಗಿಲ ಹೊರನುಡಿಯ ಆಲಿಸುತ್ತಿದ್ದನು. ಕೊರಳಗಂಟೆಯ ಧ್ವನಿಯ ಕೇಳಿ ಎರಗಲಾಕ್ಷಣ ವ್ಯಾಘ್ರನೆದ್ದು
ಹರೆದ ಆಹಾರ ಗೊಂಬೆನೆನುತಲಿ ಹೊರಗೆ ಹೊರಟು ಬಂದಿತು.
ಸಿಡಿದು ರೋಸದಿ ಮೆರೆಯುತ್ತ ಹುಲಿ ಗುಡಿಗುಡುಗಿಸಿ ಬೋರಿಡುತ್ತ ವ್ಯಾಘ್ರನು ತುಡುಕಿ ಎರಗಿದ ಎರಗಿದ ರಭಸ ಕೇಳಿ ಓಡಿ ಹೋದವು ಪಶುಗಳು. ಅದರ ರಭಸಕ್ಕೆ ನಿಲ್ಲಲಾರದೆ ಕದಬಿ ಕಮರ ಬಿದ್ದು ಪಶುಗಳು ಬೆದರಿ ತಲ್ಲಣಗೊಂಡು ಪಶುಗಳು ಚೆದರಿ ಓಡಿ ಹೋದವು. ಸೊಕ್ಕಿ ಓಡುತ್ತ ಪಶುಗಳನ್ನು ಸಿಕ್ಕಲಿಲ್ಲವೆನ್ನುತ್ತ ವ್ಯಾಘ್ರನು ಟಕ್ಕ ಟಕ್ಕನೆ ಹಲ್ಲು ಕಡಿಯುತ್ತ ದಿಕ್ಕು ದಿಕ್ಕಿಗೆ ನೋಡಿತು. ತನ್ನ ಮಗನ ಪಡೆದ ಪಶುವು ತನ್ನ ಕಂದನ ನೆನೆದುಕೊಂಡು ಪುಣ್ಯಕೋಟಿ ಎಂಬ ಪಶುವು ಚೆನ್ನಾಗೀತ ಬರುತ್ತಿರೆ.
ಮುಂದಿನ ಭಾಗವನ್ನು ಪಾರ್ಟ್ ತ್ರೀನಲ್ಲಿ ಹೇಳುತ್ತೇನೆ.